ಅಂತ ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
BiggBoss ಮನೆಯಲ್ಲಿ ಈ ವಾರ ಪೂರ್ತಿ ಮನೆ ಮಧ್ಯದೇ ಸಂಭ್ರಮ ಸಡಗರ. ಸ್ಪರ್ಧಿಗಳು ತಮ್ಮವರನ್ನ ನೋಡಿಯೇ ಖುಷಿ ಆಗ್ತಿದ್ದಾರೆ. ಅವರೊಂದಿಗೆ ಆತ್ಮೀಯ ಕ್ಷಣಗಳನ್ನ ಕಳೀತಿದ್ದಾರೆ. ಹಳ್ಳಿ ಹೈದ hanumanthu ಅವರ ಪೋಷಕರು ದೊಡ್ಡಮನೆಯೊಳಗೆ ಬಂದಿದ್ದಾರೆ. ಅಪ್ಪ ಅಮ್ಮನನ್ನ ನೋಡಿ ಖುಷಿಯಾಗಿ ಭಾವುಕರಾಗಿದ್ದಾರೆ. BiggBoss ಸೀಸನ್ 11 ಆರಂಭವಾದಾಗ ಪ್ರತಿದಿನ ಜಗಳಗಳೇ ತುಂಬಿರುತ್ತಿದ್ವು. Lawyer jagadhish ಇನ್ನೂ ಕೆಲವರು ಇದ್ದಾಗಂತೂ ಬರೀ ಜಗಳವೇ ತುಂಬಿರುತ್ತಿತ್ತು. ಆದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಹನುಮಂತ BiggBoss ಮನೆಯ ವಾತಾವರಣವನ್ನೇ ಬದಲಾಯಿಸಿಬಿಟ್ಟಿದ್ದ. ಹನುಮಂತ ಮನೆಗೆ ಆರಂಭದಲ್ಲಿ ತನ್ನ ಅಮಾಯಕತೆ, ಪ್ರತಿಭೆಯಿಂದ ಪ್ರೇಕ್ಷಕರನ್ನ ಮತ್ತು ಮನೆ ಸದಸ್ಯರನ್ನ ಸೆಳೆದಿದ್ದ. ಆದರೆ ಅನಂತರ ಮನೆಯವರ ನೆನಪಾಗಿ ಮಂಕಾಗಿದ್ದ. ಇದೀಗ BiggBoss ಮನೆಗೆ ಹನುಮಂತನ ಮನೆಯವರು ಆಗಮಿಸಿದ್ದಾರೆ. ಹನುಮಂತನ ಪೋಷಕರು ಮಗನಿಗಾಗಿ ಬುತ್ತಿ ಕಟ್ಟಿಕೊಂಡು ಮನೆಗೆ ಬಂದಿದ್ದಾರೆ. ಇತರ ಸ್ಪರ್ಧಿಗಳ ಜೊತೆ ಸೇರಿ ರೊಟ್ಟಿಯನ್ನ ಸವಿದಿದ್ದಾರೆ. ಇನ್ನೊಂದು ಕಡೆ ಚೈತ್ರ ಕುಂದಾಪುರ ಅವರ ಕಿರಿಯ ಸಹೋದರಿ ಹಾಗೂ ಅವರ ತಾಯಿ ದೊಡ್ಡಮನೆಗೆ ಬಂದಿದ್ದಾರೆ. ನಿಮಗೆ ನನ್ನ ಅಕ್ಕ ಬಾಸ್, ನನಗೆ ನೀವು ಬಾಸ್ ಎಂದು ಚೈತ್ರ ಅವರ ಸಹೋದರಿ ರಜತ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನನ್ನ ಮಗಳಿಗೆ ನೀವೆಲ್ಲ ಇಷ್ಟರವರೆಗೆ ಕಳಪೆ ಪಟ್ಟ ಕೊಟ್ಟಿದ್ದೀರಿ, ಅವಳು ನಂಗೆ ಯಾವಾಗಲೂ ಉತ್ತಮನೇ, ಯಾವತ್ತೂ ಉತ್ತಮನೇ ಎಂದು ಚೈತ್ರ ಅವರ ತಾಯಿ ಮಗಳ ಕೊರಳಿಗೆ ಉತ್ತಮದ ಪದಕವನ್ನ ಹಾಕಿದ್ದಾರೆ. ತಾಯಿಯ ಮಾತನ್ನ ಕೇಳುತ್ತಲೇ ಚೈತ್ರ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ್ದಾರೆ. ನನ್ನ ತಂಗಿ ಹುಟ್ಟಿದಾಗ ನಮಗೆ ನಿಜವಾದ ಚಾಲೆಂಜ್ ಶುರುವಾಗುತ್ತೆ. ಮೂರನೇದು ಹೆಣ್ಣಾಯಿತು ಅಂತ ಅಪ್ಪ ಅಮ್ಮನಿಗೆ ಹೆಣಕ್ಕೆ ಬೆಂಕಿ ಇಡೋಕ್ಕೂ ಗಂಡು ದಿಕ್ಕಿಲ್ಲ ಎಂದು ಜನರು ಹೇಳಿದ ಮಾತನ್ನ Chaitra Kundapura ಅವರು ನೆನಪು ಮಾಡಿಕೊಂಡು ಇತರೆ ಸ್ಪರ್ಧಿಗಳ ಮುಂದೆ ಹೇಳಿ ಭಾವುಕರಾಗಿದ್ದಾರೆ. BiggBoss ಮನೆಯ ಸ್ಪರ್ಧಿಗಳೆಲ್ಲರ ಕುಟುಂಬದವರು BiggBoss ಮನೆಗೆ ಬಂದು ಹೋಗಿದ್ದಾರೆ. ಇನ್ನೇನು BiggBoss ಮುಗಿಯುವ ಹಂತದಲ್ಲಿ ಇದ್ದು ಗ್ರ್ಯಾಂಡ್ ಫಿನಾಲೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿವೆ.